ಹಾಯ್, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Imran. ತುಂಬ ದಿನ ಆದಮೇಲೆ ಯೂಟ್ಯೂಬ್ಗೆ ವ್ಲಾಗ್ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. Welcome to my first mini vlog. ಇವತ್ತು ನಾವು mehendi ಹಾಕೋಕೆ ಹೋಗ್ತಾ ಇರೋದು ಗುಬ್ಬಿಗೆ. ತುಂಬ ಮಳೆ ಬರ್ತಿತ್ತು. ಆ್ಯಕ್ಚುಲಿ ಮಳೆಯಲ್ಲೇ ನೆನ್ಕೊಂಡು ಹೋಗಬೇಕಾಯಿತು, ಯಾಕಂದರೆ ಎರಡು ಕಡೆ mehendi ಇದ್ದಿದ್ದು. ಒಂದು ಎಂಗೇಜ್ಮೆಂಟ್ mehendi, ಇನ್ನೊಂದು ಕಡೆ ಬ್ರೈಡಲ್ mehendi ಇದ್ದಿದ್ದು. ಹೋದ ತಕ್ಷಣ ನಾವು mehendi ಸ್ಟಾರ್ಟ್ ಮಾಡಿದ್ವಿ. ಇವರೇ ಕ್ಲೈಂಟ್ ಡಿಸೈನ್ ತೋರಿಸಿದ್ರು, ಈ ಥರನೇ ಹಾಕ್ಕೊಡಿ ಅಂತ. ಸೊ ಅವ್ರ ಇಷ್ಟದ ಪ್ರಕಾರನೇ ನಾವು ಹಾಕ್ಕೊಟ್ಟಿದ್ದೀವಿ. ಒಂದು ಹ್ಯಾಂಡ್ನ ಮುಗಿಸಿದ್ವಿ, ಗ್ರೂಮ್ ಕಡೆ ಅವ್ರು ಬಂದರು. ಸೊ ಒಂದು ಸ್ವಲ್ಪ ರೆಸ್ಟ್ ಕೊಡಿ ಅಂತ ಹೋಗಿ ಇನ್ನೊಂದು ಕೈಗೆ ಅವ್ರು ಬಂದು ಹೋದ್ಮೇಲೆ ಬಂದು ಹಾಕಿಸ್ಕೊಂಡ್ರು. ಇಲ್ಲಿ ಎಂಗೇಜ್ಮೆಂಟ್ mehendi ಮುಗಿಸಿ ನಾವು ಬೇರೆ ಕಡೆ ಬ್ರೈಡಲ್ mehendi ಹಾಕಕ್ಕೆ ಹೋಗ್ಬೇಕಾಗಿತ್ತು ತುಮಕೂರಲ್ಲಿ. ಅದಕ್ಕೋಸ್ಕರ ಅವ್ರು ಕಾಲ್ ಬೇರೆ ಮಾಡ್ತಿದ್ರು. ಬೇಗ ಬೇಗ ಮುಗಿಸಿ ಹೊರಟ್ವಿ ತುಮಕೂರು ಕಡೆ. ಅಲ್ಲೂ ಕೂಡ ಮಳೆ ತುಂಬಾ ಬರ್ತಿತ್ತು. ನಾವು ಬ್ರೈಡ್ ಮನೆ ತಲುಪೋ ತನಕ 5:30 ಆಗಿಬಿಟ್ಟಿತ್ತು. ಅವರು ಕೂಡ ವೇಟ್ ಮಾಡ್ತಿದ್ರು. ಬೇಗ ಬೇಗ ಹೋಗಿ mehendi ಸ್ಟಾರ್ಟ್ ಮಾಡಿಬಿಟ್ವಿ ನಾವು. ಒಂದು ಕೈಗೆ ಅವ್ರಿಗೆ ಟ್ರೆಡಿಷ್ನಲ್ mehendi ಬೇಕಾಗಿತ್ತು. ಅದಕ್ಕೋಸ್ಕರ ಕನ್ಯಾದಾನ ಥೀಮಿಂದ ಸ್ಟಾರ್ಟ್ ಮಾಡಿದ್ವಿ. ಅದ್ರ ಕೆಳಗಡೆ ಸೇರೋದ್ಯೋ ಥರ, ಪಾಮಲ್ಲಿ ತಾಳಿ ಕಟ್ಟೋ ಥರ ಹಾಕಿದ್ದೀವಿ. ಒಂದು ಕೈ ಮುಗಿದ ತಕ್ಷಣ ಗ್ರೂಮ್ ಕಡೆ ಅವ್ರು ಬಂದರು. ಸೊ ಅವ್ರು ನೋಡ್ತಾ ಇದ್ರು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಸೊ ಅವ್ರು ನೋಡಿದೆ ಅಲ್ವಾ, ಅದಕ್ಕೋಸ್ಕರ ಇನ್ನೊಂದು ಕೈಯಲ್ಲಿ ರಿಸೆಪ್ಷನ್ ಥೀಮನ್ನು ಹಾಕ್ತೀನಿ ಅಂತ ಗ್ರೂಮ್ ಮತ್ತು ಬ್ರೈಡನ್ನು ಹಾಕಿದ್ದೀನಿ. ಆ್ಯಕ್ಚುಲಿ ಗ್ರೂಮ್ ಸ್ಪೆಕ್ಸ್ ಹಾಕ್ಕೊಂಡಿದ್ರು, ಅದಕ್ಕೋಸ್ಕರ ಮೆಹಂದಿಯಲ್ಲೂ ಸ್ಪೆಕ್ಸ್ ಹಾಕೋಣ ಚೆನ್ನಾಗಿರುತ್ತೆ ಅಂತ ಸ್ಪೆಕ್ಸ್ ಹಾಕ್ಕೊಂಡಿರೋ ಥರ ಹಾಕಿದ್ದೀನಿ. ಒಂದು ಕೈಗೆ ಟ್ರೆಡಿಷ್ನಲ್ mehendi ಬಂದಿತ್ತಲ್ವ, ಅದಕ್ಕೋಸ್ಕರ ಇನ್ನೊಂದು ಕಡೆ ವೆಸ್ಟರ್ನ್ ಸ್ಟೈಲಲ್ಲಿ ಹಾಕಿದ್ದೀನಿ. ಇದು ರಿಸೆಪ್ಷನ್ ಥೀಮ್ ಬೇಸ್ಡ್. ಗ್ರೂಮ್ ಯಾವಾಗಲೂ ಬಂದಾಗ ಬ್ರೈಡ್ಗೆ ಫ್ಲವರ್ ತಂದು ಕೊಡ್ತಾರಂತೆ, ರೋಸ್. ಅದಕ್ಕೋಸ್ಕರ ಅದನ್ನು ಹಾಕಿದ್ದೀನಿ. ಪಾಮಲ್ಲಿ ಅವ್ರಿಗೆ ಅವರು ಪ್ರೀ ವೆಡ್ಡಿಂಗ್ ಪೋಸನ್ನು ಹಾಕಿದ್ದೀನಿ. ಎರಡು ಕೈದು ಡಿಸೈನ್ ತುಂಬಾ ಚೆನ್ನಾಗಿ ಬಂತು. ಬ್ರೈಡ್ ಕೂಡ ತುಂಬ ಖುಷಿ ಪಟ್ಟರು. ಈ ನನ್ನ ಮಿನಿ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.